ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. Mesha Rashi July 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಮತ್ತೊಂದು ಸಲ ಸುಸ್ವಾಗತ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ 10 ಜುಲೈ 2025 ಗುರು ಪೌರ್ಣಿಮೆ ಇದೆ. ಎಲ್ಲರೂ ಕೂಡ ಗುರು ಪೌರ್ಣಮಿ ಆಚರಣೆ ಮಾಡಲೇಬೇಕು. ಇನ್ನು ಯಾರ ಜಾತಕದಲ್ಲಿ ಗುರು ನೀಚನಾಗಿದ್ದಾನೆ, ಅಸ್ತಂಗತನಾಗಿದ್ದಾನೆ, ಜಾತಕದಲ್ಲಿ ಗುರು ಚೆನ್ನಾಗಿಲ್ಲ ಅಂಥವರೆಲ್ಲ ಗುರು ಪೌರ್ಣಿಮೆ ದಿನ ಗುರು ಆರಾಧನೆ ಮಾಡೋದ್ರಿಂದ ಗುರು ನಿಮ್ಮ ಜಾತಕದಲ್ಲಿ ಚೆನ್ನಾಗಾಗ್ತಾನೆ. ಗುರು ಅಂದ್ರೆ ಗೌರವ ಮತ್ತೆ ಧನಕಾರಕ. ಅದಕ್ಕೆ ದುಡ್ಡಿರಬೇಕು ಅಂದ್ರೆ ನಮಗೆ ಗುರು ಚೆನ್ನಾಗಿರ್ಬೇಕು. 14/7/2025 ಸಂಕಷ್ಟಹರ ಚತುರ್ಥಿ. ಯಾರೋ ಉಪವಾಸ ಇದ್ದೀರಿ, ಚಂದ್ರೋದಯ ರಾತ್ರಿ 9:46ಕ್ಕೆ ಚಂದ್ರೋದಯ. 28/7/2025 ನಾಗ ಚತುರ್ಥಿ. ನಾಗಪಂಚಮಿ 29/7/2025 ನಾಗರ ಪಂಚಮಿ. ನಾಗರ ಪಂಚಮಿ ದಿನ ಬಹಳ ವಿಶೇಷವಾಗಿ ಸುಬ್ರಹ್ಮಣ್ಯ ದೇವರಿಗೆ ಷೋಡೋಪಚಾರ ಪೂಜೆ ಮಾಡಿ ತನಿ ಎರೆಯುವ ಪದ್ಧತಿ ಇರುತ್ತೆ. ಕೆಲವರು ಹಾಲಿನ ಹುತ್ತಕ್ಕೂ ತನಿ ಎರೆಯುವ ವಾಡಿಕೆ ಇದೆ. ಒಡ ಹುಟ್ಟಿದವರು ಹಬ್ಬ ಅಂತನೂ ಕೂಡ ನಾಗಪಂಚಮಿಯನ್ನು ಕರೀತಾರೆ. ಯಾಕೆಂದ್ರೆ ಹೆಣ್ಣು ಮಕ್ಕಳು ತಮ್ಮ ಸಹೋದರರಿಗೆ ಹೊಕ್ಕಳು ಮತ್ತು ಬೆನ್ನಿಗೆ ತುಪ್ಪವನ್ನ ಸವರುವಂತಹ ಹಬ್ಬ ನಾಗಪಂಚಮಿ ಹಬ್ಬ. ಹಾಗಾದ್ರೆ ನೋಡಿ, ಇದೆಲ್ಲ ಬಹಳ ವಿಶೇಷವಾದಂಥದ್ದು ಜುಲೈ ತಿಂಗಳದು. ಹಾಗಾದ್ರೆ ಈ ತಿಂಗಳಲ್ಲಿ ಗ್ರಹಗಳು ಸಂಚಾರ ಆಗೋದ್ರಿಂದ ಮೇಷರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ? ನೀವು ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಕೃತಿಕಾ ನಕ್ಷತ್ರ ಒಂದನೇ ಪಾದ ಆಗಿದ್ರೆ ಮೇಷರಾಶಿ. ಆಮೇಲೆ ನಿಮ್ಮ ಹೆಸರಿನ ಮೇಲೂ ಕೂಡ ನೀವು ನಿಮ್ಮ ರಾಶಿ ಭವಿಷ್ಯವನ್ನ ತಿಳ್ಕೋಬಹುದು. 13 ಜುಲೈ 2025 ಶನಿದೇವರು ಮೀನರಾಶಿಯಲ್ಲಿ ವಕ್ರಿಯಾಗ್ತಾರೆ. ಶನಿದೇವರು ವಕ್ರಿಯಾಗೋದ್ರಿಂದ ಏನಾಗುತ್ತೆ? ಮೇಷರಾಶಿಯವರಿಗೆ ಸಾಡೆ ಸಾತಿ ಕಾಟ ಕಮ್ಮಿ ಆಗ್ಬಿಡುತ್ತೆ. ಯಾಕಂದ್ರೆ ಶನಿ ಲಾಭಸ್ಥಾನವನ್ನ ನೋಡ್ತಾನೆ. ಈಗ ಶನಿ ಲಾಭಸ್ಥಾನ ನೋಡ್ಬೇಕಾದ್ರೆ ಮೇಷರಾಶಿಯವರಿಗೆ ಲಾಭ ಕೊಡ್ಲೇಬೇಕು. 16/7/2025 ಅಂದ್ರೆ ಎಷ್ಟು ಗಂಟೆಗೆ ಶನಿ ವಕ್ರಿ ಆಗ್ತಾನೆ ಅಂದ್ರೆ 13ನೇ ತಾರೀಕು ಹಗಲು 4:01ಕ್ಕೆ. 16 ಜುಲೈ 2025 ಸೂರ್ಯ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಸಂಚಾರ 16ನೇ ತಾರೀಕು ಜುಲೈ 2025ರಿಂದ ದಕ್ಷಿಣಾಯಣ ಪುಣ್ಯಕಾಲ ಆರಂಭ. ಉತ್ತರಾಯಣ ಮುಗಿಯುತ್ತೆ, ದಕ್ಷಿಣಾಯನ ಆರಂಭ ಆಗುತ್ತೆ. 18/7/2025 ಕಟಕ ರಾಶಿಯಲ್ಲಿರುವಂತಹ ಬುಧ ವಕ್ರಿ ಬೆಳಿಗ್ಗೆ 10:53ಕ್ಕೆ. 26/7/2025 ವೃಷಭ ರಾಶಿಯಲ್ಲಿರುವ ಶುಕ್ರ ಮಿಥುನ ರಾಶಿಗೆ ಸಂಚಾರ 8:57ಕ್ಕೆ. 28/7/2025 ಕುಜಗ್ರಹ ರಾತ್ರಿ 7:59ಕ್ಕೆ ಸಿಂಹ ರಾಶಿಯಿಂದ ಕಟಕ ರಾಶಿಗೆ ಸಂಚಾರ ಆಗುವಂತಹ ಸಮಯ. ನೋಡೋಣ ಈಗ ಇದೆಲ್ಲ ಏನಾಗುತ್ತೆ ಅನ್ನುವಂಥ ವಿಚಾರವನ್ನ ನಾನೀಗ ತಿಳಿಸ್ತೀನಿ. ಗ್ರಹಗಳು ಮತ್ತು ನಕ್ಷತ್ರಗಳು ಮೇಷರಾಶಿಯವರಿಗೆ ಹೇಗಿದೆ? ಶುಕ್ರ ನೋಡಿ ಎರಡನೇ ಮನೆಯಿಂದ ಮೂರನೇ ಮನೆಗೆ ಸಂಚಾರ. ಶುಕ್ರ ನಿಮ್ಗೆ ಎಷ್ಟನೇ ಮನೆ ಅಧಿಪತಿ? ಸಪ್ತಮಾಧಿಪತಿ ಮತ್ತು ದ್ವಿತೀಯಾಧಿಪತಿ. ನಿಮ್ಮ ವಾಕ್ ಸಾಮರ್ಥ್ಯ ಚೆನ್ನಾಗಿರುತ್ತೆ. ಶುಕ್ರ ಏನ್ ಮಾಡ್ತಾನೆ? ಎರಡನೇ ಮನೆ ಅಧಿಪತಿ, ಎರಡನೇ ಮನೇಲಿರ್ತಾನೆ, ಮೂರನೇ ಮನೆಗೂ ಸಂಚಾರ ಆಗ್ತಾನೆ. ಧೈರ್ಯದಿಂದ ಧನ ಪ್ರಾಪ್ತಿ, ನಿಮ್ಮ ಕಮ್ಯುನಿಕೇಶನ್ ಇಂದ ನಿಮಗೆ ಧನ ಪ್ರಾಪ್ತಿ. ಕಮ್ಯುನಿಕೇಶನ್ ಅಂದ್ರೆ ಯಾರು? ಟೆಲಿಫೋನ್ ಕಾಲ್ ಮಾಡ್ಬೋದು. ಕೆಲವು ಕಂಪನಿಗಳಲ್ಲಿ ನೀವೆಲ್ಲ ಸೇಲ್ ಎಕ್ಸಿಕ್ಯೂಟಿವ್ ಆಗಿರ್ಬೋದು. ಅವಾಗ ನಿಮ್ಗೆ ಏನಾಗುತ್ತೆ? ದುಡ್ಡು ಹೆಚ್ಚಾಗಿ ಪ್ರಾಪ್ತಿಯಾಗುತ್ತೆ. ನಿಮ್ಮ ಮನೆಯಲ್ಲಿ ಡೊಮೆಸ್ಟಿಕ್ ಕಂಫರ್ಟ್ಸ್ ಹೆಚ್ಚಾಗುತ್ತೆ. ಶಾರ್ಟ್ ಜರ್ನಿಗಳನ್ನ ಮಾಡಿದ್ರು ಕೂಡ ಧನ ಪ್ರಾಪ್ತಿ. ಯಾರ್ಯಾರು ಪ್ರಾಥಮಿಕ ವಿದ್ಯೆ ಮೇಷರಾಶಿ ಜಾತಕರಿದ್ದೀರಿ, ನಿಮ್ಮ ವಿದ್ಯಾಭ್ಯಾಸದಲ್ಲಿ ನೀವು ಸಕ್ಸಸ್ ಆಗ್ತೀರಿ. ಏನಪ್ಪಾ ಈಗ ಸಾಡೆ ಸಾತಿ ಸಾಡೆ ಸಾತಿ ಅಂತೀರ. ಸಾಡೆ ಸಾತಿ ನಾನು ಹೇಳಿದೆ, ಶನಿ ವಕ್ರಿ ಆಗ್ಬಿಟ್ಟ. 2.5 ವರ್ಷ ಕಷ್ಟನಾ, 5 ವರ್ಷ ಕಷ್ಟನಾ, 7.5 ವರ್ಷನ ಕಷ್ಟನಾ ಅಂತಿದ್ರಿ. ನೋಡಿ, ಶನಿ ಯಾವಾಗ ವಕ್ರಿ ಆಗ್ಬಿಡ್ತಾನೋ ಅವಾಗ ಮೇಷರಾಶಿಯವರಿಗೆ ಶನಿ ಕಾಟ ಕೊಡೋದನ್ನ ನಿಲ್ಲಿಸ್ಬಿಡ್ತಾನೆ. ಹೇಗೆ ಶನಿ ಅಲ್ಲೇ ಇರ್ತಾನಲ್ವ ಮೀನರಾಶಿಯಲ್ಲಿ ಅಂದಾಗ, ನೀವು ಭೂಮಿಯಿಂದ ನೋಡಿದಾಗ ಶನಿ ಹಿಂದೆ ತಿರುಗ್ದಂಗ ಅನ್ಸುತ್ತೆ. ಅಂದ್ರೆ ನಿಮ್ಮ ಜನ್ಮ ರಾಶಿಯನ್ನ ನೋಡಲ್ಲ. ವಕ್ರಿಯಾದಾಗ ಏನಾಗುತ್ತೆ? ಡಿಸ್ಟರ್ಬೆನ್ಸ್ ಆಗುತ್ತೆ. ಮುಂದೆ ನೋಡ್ತಾ ಇರಲ್ಲ ಗ್ರಹ, ಹಿಂದೆ ನೋಡ್ತಾ ಇದ್ದಂಗೆ ಅನುಭವ. ಅವಾಗ ನಿಮ್ಮ ಮಾನಸಿಕವಾಗಿ ಎಫೆಕ್ಟ್ ಕಮ್ಮಿ ಆಗುತ್ತೆ, ತಾಯಿಯ ಆರೋಗ್ಯ ಉತ್ತಮ ಆಗುತ್ತೆ, ನಿಮಗೆ ಮೆಂಟಲ್ ಟೆನ್ಷನ್ ಕಮ್ಮಿ ಆಗುತ್ತೆ, ಉದ್ಯೋಗದಲ್ಲಿ ಅಭಿವೃದ್ಧಿ ಆಗುವ ಸಮಯ. ನೋಡಿ, ಸಾಡೆ ಸಾತಿ ಅಂತ್ಯ ಈ ತಿಂಗಳು ಮೇಷರಾಶಿ ಜಾತಕರಿಗೆ.
ರಾಶ್ಯಾಧಿಪತಿಯಾದಂತಹ ಮಂಗಳ ಈ ತಿಂಗಳು ಪಂಚಮ ಭಾವಕ್ಕೆ ಸಂಚಾರ, ಸಿಂಹರಾಶಿಗೆ ಸಂಚಾರ. 28ನೇ ತಾರೀಕು ನಂತರ ಮಕ್ಕಳಿಗೆ ತೊಂದರೆ ಆಗುವ ಸಾಧ್ಯತೆ, ಜೂಜಾಟದಲ್ಲಿ ಹಣ ಕಳ್ಕೊಳ್ಳುವಂಥದ್ದು, ಲಾಟ್ರಿಗೆ ಅಂತ ದುಡ್ಡು ಹಾಕಿದ್ರು ದುಡ್ಡು ಕಳ್ಕೊಳ್ಳುವಂಥದ್ದು, ಈಗೆಲ್ಲ ಏನೇನೋ ಆನ್ಲೈನ್ ಗೇಮ್ಸ್ ಇದೆಯಲ್ಲ ಅದರಲ್ಲೂ ಕೂಡ ಹಣ ಕಳ್ಕೊಳ್ಳುವಂಥದ್ದು. ಅದಕ್ಕೆ ಬಹಳ ಎಚ್ಚರವಾಗಿರ್ಬೇಕು. ಹಾಗಾದ್ರೆ ಮಂಗಳ ಗ್ರಹ ಚತುರ್ಥ ಭಾವದಲ್ಲಿದ್ದಾಗ ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ತೊಂದರೆಗಳನ್ನ ಅನುಭವಿಸ್ತೀರಿ, ತಾಯಿ ಕೋಪಕ್ಕೆ ಒಳಗಾಗ್ತೀರಿ. ಅದೇ ಮಂಗಳ ಗ್ರಹ ಪಂಚಮ ಭಾವಕ್ಕೆ ಹೋದಾಗ ನಿಮ್ಮ 11ನೇ ಮನೆಯನ್ನು ನೋಡೋದ್ರಿಂದ ಡೈರೆಕ್ಟ್ ದೃಷ್ಟಿ ಮಂಗಳನಿಗೂ ರಾಹುಗೂ ಇರೋದ್ರಿಂದ ಅಪಘಾತಗಳಾಗ್ಬೋದು. ಪಂಚಮ ಭಾವದಲ್ಲಿ ಕೇತು ಮತ್ತು ಮಂಗಳ ಸಂಚಾರ ಆಗ್ತಾ ಇರೋದ್ರಿಂದ ಸಂತಾನ ನಷ್ಟ ಆಗುವ ಸಾಧ್ಯತೆ ಇದೆ, ಎಚ್ಚರ. ಎಲ್ಲರಿಗೂ ಅಲ್ಲ, ಅವ್ರ ಜಾತಕಗಳನ್ನು ಕೂಡ ತೋರಿಸಬೇಕು. ಇದು ಗೋಚಾರ ಫಲ. ತೃತೀಯಾಧಿಪತಿಯಾದಂತಹ ಬುಧ ತೃತೀಯ ಭಾವವನ್ನು ನೋಡೋದ್ರಿಂದ ನಿಮಗೆ ಧೈರ್ಯ ಹೆಚ್ಚಾಗುತ್ತೆ, ಸ್ಥೈರ್ಯ ಹೆಚ್ಚಾಗುತ್ತೆ, ನಾನು ಮಾಡೇ ಮಾಡ್ತೀನಿ ಅನ್ನುವಂತಹ ಶಕ್ತಿ ನಿಮ್ಗೆ ಹೆಚ್ಚಾಗುತ್ತೆ. ತಾಯಿಯಿಂದ ಅನುಕೂಲಗಳು ಆಗುತ್ತೆ. ಸರ್ಕಾರದ ಕೆಲಸ ಕಾರ್ಯಗಳು ಈಡೇರೋದ್ರಲ್ಲಿ ತೊಂದರೆ ಆಗುತ್ತೆ. ರಾಜಕಾರಣಿಗಳಿಗೂ ಕೂಡ ಅಷ್ಟೊಂದು ಟೈಮ್ ಚೆನ್ನಾಗಿರಲ್ಲ. ಸರ್ಕಾರಿ ನೌಕರರಿಗೂ ಕೂಡ ಸ್ವಲ್ಪ ಟೈಮ್ ಚೆನ್ನಾಗಿರಲ್ಲ. ಸರ್ಕಾರದಿಂದ ಯಾವ್ದನ್ನ ಕಾಂಟ್ರಾಕ್ಟ್ ದುಡ್ಡುಗಳು ತಗೋಬೇಕು ಅಂದಾಗ್ಲೂ ಕೂಡ ನಿಧಾನ ಆಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಆದ್ರೆ ಮಂಗಳ ಗ್ರಹನ ದೃಷ್ಟಿ ಸಪ್ತಮ ಭಾವವನ್ನು ನೋಡ್ತಾನೆ. ವಿವಾಹ ಜೀವನದಲ್ಲೂ ಕೂಡ ಏರುಪೇರುಗಳು, ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲೂ ಕೂಡ ತೊಂದರೆಯನ್ನ ಮಾಡ್ತಾನೆ. ಮಂಗಳ ಗ್ರಹ ನೇರವಾಗಿ 28 ಜುಲೈ 2025ವರೆಗೂ ಮಕರ ರಾಶಿಯನ್ನ ನೋಡೋದಲ್ಲದೆ ಕುಂಭರಾಶಿಯನ್ನು ಕೂಡ ನೋಡ್ತಾ ಇದ್ದ. 28ನೇ ತಾರೀಕು ಮೇಲೆ ಡೈರೆಕ್ಟ್ ಕುಂಭರಾಶಿಯನ್ನ ನೋಡ್ತಾನೆ. ಕುಂಭರಾಶಿಯನ್ನ ಶನಿ ಕೂಡ ನೋಡ್ತಾ ಇದ್ದು, ರಾಹು ಕೂಡ ಕುಂಭರಾಶಿಯಲ್ಲಿ ಸಂಚಾರ ಆಗ್ತಾ ಕುಜನ ದೃಷ್ಟಿ ಉಂಟಾಗ್ತಾ ಇರೋದ್ರಿಂದ ನಿಮ್ಮ ದೊಡ್ಡ ಬ್ರದರ್ ಅಥವಾ ದೊಡ್ಡ ಸಿಸ್ಟರ್, ಅಂದ್ರೆ ಏನಂತಾರೆ elder brother and elder sister ಅಂತೀವಿ, ಅಣ್ಣ ಅಥವಾ ಅಕ್ಕ, ಅವ್ರಿಗೆ ಏನಾದ್ರು ತೊಂದರೆಗಳಾಗುವಂಥದ್ದು, ಸ್ನೇಹಿತರಿಗೆ ತೊಂದರೆಗಳಾಗುವಂಥದ್ದು, ನಿಮ್ಗೇನೋ ಒಂದು ಲಾಭ ಬರಬೇಕು ಅದರಲ್ಲಿ ಅಡೆತಡೆಗಳಾಗುವಂಥದ್ದು, ನಿಮಗೆ ಅಳಿಯ ಅಥವಾ ಸೊಸೆ ಇದ್ರೆ ಅವ್ರಿಗೇನಾದ್ರೂ ತೊಂದರೆಗಳಾಗುವಂತಹ ಸಾಧ್ಯತೆಗಳಿದೆ. ಮೇಷರಾಶಿ ಜಾತಕರು ಎಚ್ಚರವನ್ನ ವಹಿಸಿ. ಇನ್ನು ಮೇಷರಾಶಿ ಜಾತಕರಿಗೆ ಆರೋಗ್ಯ, ಆರನೇ ಮನೆ ಅಧಿಪತಿ ಶುಕ್ರ ದ್ವಿತೀಯ ಮತ್ತು ತೃತೀಯ ಭಾವದಲ್ಲಿ ಸಂಚಾರ ಆಗ್ತಾ ಯಾವುದು ಆರೋಗ್ಯ ಅಷ್ಟೊಂದು ಸಮಸ್ಯೆಗಳು ಏನೇ ಇದ್ರೂ ಕೂಡ ಅದು ಸಾಲ್ವ್ ಆಗುತ್ತೆ, ಏನು ಎದುರುಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಆರನೇ ಮನೆ ಅಧಿಪತಿ ಬುಧ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ, ತೃತೀಯ ಭಾವವನ್ನು ನೋಡ್ತಾನೆ, ಅಲ್ಲಿರುವಂಥದ್ದು ಶುಕ್ರ, ಅದಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಫೈನಾನ್ಷಿಯಲಿ ಕೂಡ ಚೆನ್ನಾಗಿರ್ತೀರಿ, ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಇನ್ನು ಆಯುಷ್ ಭಾವ, ಗುಪ್ತ ವಿದ್ಯೆಗಳನ್ನ ಕಲಿಯುವಂತಹ ಭಾವ, ಅದು ಅಷ್ಟಮ ಭಾವ. ಅಷ್ಟಮ ಭಾವನ ಯಾರು ನೋಡ್ತಾನೆ? ರಾಹು. ಅಂದ್ರೆ 28ನೇ ತಾರೀಕು ಮಂಗಳ ಗ್ರಹ ನೋಡ್ತಾ ಇರುವಂಥದ್ದು. ಅವಾಗ ನೀವು ಅಪಘಾತಗಳಾಗಬಾರ್ದು ಅನ್ನುವಂತಹ ಹುಷಾರಾಗಿರ್ಬೇಕು. ಸಾಡೆ ಸಾತಿ ಏನಿಲ್ಲ, ಈ ತಿಂಗಳೆಲ್ಲ ಚೆನ್ನಾಗಿರ್ತೀರಿ. ಈ ತಿಂಗಳು 28ನೇ ತಾರೀಕು ಮೇಲೆ ಸ್ವಲ್ಪ ಏನಾದರೂ ತೊಂದರೆಗಳಾಗುವ ಸಾಧ್ಯತೆ ಇರುತ್ತೆ, ಎಚ್ಚರವನ್ನು ವಹಿಸಿ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗಬೇಕು ಅಂದ್ರೆ ಓಂ ವೀರಭದ್ರಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡ್ತಾ ವೀರಭದ್ರ ಸ್ವಾಮಿ ದೇವರ ದರ್ಶನವನ್ನ ಮಾಡಿ. ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ನಿಮಗೆ ಕಡಿಮೆ ಆಗುತ್ತೆ. ಭಗವಂತ ನಿಮಗೆ ಸುಖ, ಶಾಂತಿ, ಸಮೃದ್ಧಿ ಎಲ್ಲ ಕೊಡ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಶೇರ್ ಮಾಡಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.